ಸ್ವಾರ್ಥವೇ ತುಂಬಿರುವ ಇಂದಿನ ಸಮಾಜದಲ್ಲಿ ಸಮಾಜಮುಖಿಯಾಗಿ ಕೆಲಸ ಮಾಡುವ ಮಲ್ಲಿಕಾರ್ಜುನ ಅವರಂತಹ ಹೃದಯವಂತರು ಬೇಕಾಗಿದ್ದಾರೆ ಎಂದು ಕಾಗಿನೆಲೆ ಕನಕ ಗುರುಪೀಠದ ಕೆ.ಆರ್. ನಗರ ಶಾಖಾ ಮಠದ ಶ್ರೀ ಶಿವಾನಂದಪುರಿ ಸ್ವಾಮೀಜಿ ಹೇಳಿದರು. ಅವರು ಕೃಷ್ಣರಾಜಪೇಟೆ ಪಟ್ಟಣದಲ್ಲಿ ಆರ್.ಟಿ.ಓ ಮಲ್ಲಿಕಾರ್ಜುನ ಅಭಿಮಾನಿ ಬಳಗದ ವತಿಯಿಂದ ಮಲ್ಲಿಕಾರ್ಜುನ ಅವರ ಹುಟ್ಟುಹಬ್ಬದ ಅಂಗವಾಗಿ ಆಯೋಜಿಸಿದ್ದ ಪ್ರತಿಭಾ ಪುರಸ್ಕಾರ ಹಾಗೂ ಗುರುವಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಗ್ರಾಮೀಣ ಪ್ರದೇಶದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸುವ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿರುವ ಮಲ್ಲಿಕಾರ್ಜುನ ಅವರು ಪ್ರತಿಭಾ ಪುರಸ್ಕಾರ ನೀಡಿ ವಿದ್ಯಾರ್ಥಿಗಳಿಗೆ ತಮ್ಮ ಕೈಲಾದ ಸಹಾಯ ಮಾಡುವ ಮೂಲಕ ತಮ್ಮ ಹುಟ್ಟುಹಬ್ಬಕ್ಕೆ ಸಾರ್ಥಕತೆ ತಂದುಕೊಟ್ಟಿದ್ದಾರೆ ಎಂದು ಸ್ವಾಮೀಜಿ ಅಭಿಮಾನದಿಂದ ಹೇಳಿದರು.
ಕೈ ಹಾಕ್ಬೇಡಿ, ಅಡ್ಡ ಬರಬೇಡಿ.
ಅಣ್ಣ, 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 ಅಕ್ಕೊಂದು ಅಣ್ಣ.
ಮಗಳಿಗೆ, ಮಗಳಿಗೆ.
ನೀವು ತಿನ್ಸಿ, ಅಕ್ಕಂಗೆ ತಿನ್ಸಿ ನೀವು.
ಹುಟ್ಟಿದಹಬ್ಬವನ್ನು ಎಲ್ಲ ಹೋಟ್ಲಲ್ಲೋ ಮತ್ತೊಂದು ಕಡೆನೋ ತಮ್ಮ ಗೆಳೆಯರೊಂದಿಗೆ ಖರ್ಚು ಮಾಡಿ ಮಾಡುವುದಾಗಿತ್ತು. ಆದರೆ ಹುಟ್ಟಿದಹಬ್ಬವನ್ನು ಪ್ರತಿಭಾ ಪುರಸ್ಕಾರವಾಗಿ ಮಾರ್ಪಾಡು ಮಾಡಿ ಈ ಸಮಾಜಕ್ಕೆ ಇವತ್ತಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಇವತ್ತಿನ ಈ ನೀವು ಪ್ರತಿಭಾವಂತರೇ ಈ ದೇಶದ ಬೆನ್ನೆಲುಬು ಅಂತಕ್ಕಂಥ ದೃಷ್ಟಿಯನ್ನು ಇಟ್ಕೊಂಡು ಪ್ರತಿಭಾ ಪುರಸ್ಕಾರವನ್ನು ಮಾಡಿದ್ದಾರೆ.
ಇದುವರೆಗೂ ಈ ಪರ್ದೆಗಳು ಹಾಕಿದಾಗ ನೀವೆಲ್ಲ ಏನು ಮಾಡ್ತಿದ್ರಿ? ಧಗೆ ಇತ್ತು, ಒಬ್ರಿಗೊಬ್ರು ಗಾಳಿ ಹೊಡ್ಕೋತಾ ಇದ್ರಿ. ಆದ್ರೂ ತೆಗೆದೇ ಹೋದ್ರು ಅದರೊಳಗೆ ಕುತ್ಕೊಂತಿದ್ರಿ. ಧಗೆ ಇದ್ರು ನಾವು ತಡ್ಕೊಳ್ತೀವಿ, ಹೌದಾ? ಹೊಗೆ ಇದ್ರು ಬೇಕಾದ್ರೆ ತಡ್ಕೋಬಹುದು. ಹಗೆತನ ಇದ್ರೆ ತಡ್ಕೊಳ್ಳೋದಕ್ಕಾಗೋದಿಲ್ಲ, ಬದುಕೋದಕ್ಕಾಗೋದಿಲ್ಲ ಅಂತಕ್ಕಂಥದ್ದನ್ನ ನಾವು ಕೇಳಿದ್ದೇವೆ. ಇಲ್ಲಿ ಮಲ್ಲಿಕಾರ್ಜುನರವರು ಈ ಪ್ರತಿಭಾ ಪುರಸ್ಕಾರ ಇರ್ಬೋದು ಅಥವಾ ಇಷ್ಟೆಲ್ಲ ಖರ್ಚು ಯಾವುದೋ ಒಂದು ಜಾತಿಗೋಸ್ಕರನೋ ಒಂದು ಸಮುದಾಯಕ್ಕೋಸ್ಕರನೋ ಮಾಡಿಲ್ಲ ಅಂತಕ್ಕಂಥದ್ದು. ನಾವು ಈ ಸಮುದಾಯದಲ್ಲೇ ಹುಟ್ಟಿದ್ದೇನೆ, ಹಾಗಾಗಿ ಈ KR ಪೇಟೆ ತಾಲೂಕಿನಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಯ ಸರ್ಕಾರಿ ಇಡೀ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ಶಾಲೆಯ ಎರಡೆರಡು ಮಕ್ಕಳನ್ನ ಆಯ್ಕೆ ಮಾಡಿಕೊಂಡು ಅವರಿಗೆ ಪುರಸ್ಕಾರವನ್ನು ಮಾಡಬೇಕು ಅಂತಕ್ಕಂಥ, ಅಂದ್ರೆ ಬೆನ್ನು ತಟ್ಟತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಆಲೋಚನೆಯನ್ನ ಮಲ್ಲಿಕಾರ್ಜುನರವರು ಮಾಡಿದ್ದಾರೆ ಅಂತಕ್ಕಂಥದ್ದು.
ಜಾಗತಿಕ ಜಗತ್ತಿನ ಇಂದಿನ ಸ್ಪರ್ಧಾ ಪ್ರಪಂಚದಲ್ಲಿ ಎದುರಾಗುವ ಜಾಗತಿಕ ಸವಾಲುಗಳು ಹಾಗೂ ಸ್ಪರ್ಧೆಗಳನ್ನು ಎದುರಿಸಿ ಮುನ್ನಡೆಯಲು ಯುವ ಜನರು ಆತ್ಮವಿಶ್ವಾಸದಿಂದ ಸಜ್ಜಾಗಬೇಕು. ಮನಸ್ಸಿದ್ದಲ್ಲಿ ಮಾರ್ಗವಿದೆ ಎಂಬ ಸತ್ಯ ಅರಿತು ಶ್ರದ್ಧಾಭಕ್ತಿಯಿಂದ ವ್ಯಾಸಂಗ ಮಾಡಿ ಗುರಿಸಾಧನೆ ಮಾಡಿ ತಂದೆ ತಾಯಿಗಳು ಮತ್ತು ಗುರು ಹಿರಿಯರಿಗೆ ಕೀರ್ತಿ ತರಬೇಕು ಎಂದು ಸ್ವಾಮೀಜಿ ಕರೆ ನೀಡಿದರು. ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಸೀತಾರಾಂ ಮಾತನಾಡಿ, ಆರ್.ಟಿ.ಓ ಮಲ್ಲಿಕಾರ್ಜುನ ಅವರು ಅನಗತ್ಯವಾಗಿ ದುಂದು ವೆಚ್ಚ ಮಾಡಿಕೊಂಡು ಹಣ ಪೋಲು ಮಾಡಿ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳದೆ ವಿದ್ಯಾರ್ಥಿಗಳ ಸಂಭ್ರಮದಲ್ಲಿ ಭಾಗಿಯಾಗಿ ತಮ್ಮ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸಿಕೊಂಡು ಸಂಭ್ರಮಿಸುತ್ತಿದ್ದಾರೆ. ವಿದ್ಯಾರ್ಥಿಗಳಿಗೆ ಅಂಕಗಳಿಕೆಯೊಂದೇ ಮಾನದಂಡವಲ್ಲ, ಆದ್ದರಿಂದ ವಿದ್ಯಾರ್ಥಿಗಳು ಶಿಕ್ಷಣದ ಜ್ಞಾನದ ಜೊತೆಗೆ ಲೋಕಜ್ಞಾನವನ್ನು ಅರಿತುಕೊಂಡು ಸಮಗ್ರವಾಗಿ ತಮ್ಮ ವ್ಯಕ್ತಿತ್ವವನ್ನು ಸಾಧನೆ ಮಾಡಬೇಕು ಎಂದು ಹೇಳಿದರು.
ಪ್ರತಿ ಗ್ರಾಮಗಳಲ್ಲೂ ಕೂಡ ನಮ್ಮ ಮಲ್ಲಿಕಾರ್ಜುನ್ ಸರ್ ಅಂತವರು ಹುಟ್ಟಬೇಕು. ಈ ತಾಲೂಕಿನ ಬಡ ಕುಟುಂಬದಲ್ಲಿ ಹುಟ್ಟಿ ಸಾಧನೆ ಮಾಡಿದ ನಂತರ, ದೇವರು ಎಲ್ಲವನ್ನೂ ಕೊಟ್ಟ ನಂತರ ನಮ್ಮ ಕುಟುಂಬವನ್ನ, ನಮ್ಮ ಸಮಾಜವನ್ನ, ನಮ್ಮ ಎಲ್ಲ ಮಕ್ಕಳನ್ನ ಗುರುತಿಸಿ ಅವರೂ ಕೂಡ ಈ ದೇಶದ ಸತ್ಪ್ರಜೆಗಳಾಗಬೇಕು ಅಂತ ಹೇಳಿ ಇಂಥ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಅವರು ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಪ್ರೀತಿಯ ಮಕ್ಕಳೇ, ನಿಮ್ಗೆ ಹೇಳೋದಾದ್ರೂ ಇಷ್ಟೇ, ನೀವೆಲ್ಲರೂ ಕೂಡ 21ನೇ ಶತಮಾನದಲ್ಲಿ ಸಾಕಷ್ಟು ಸೌಲಭ್ಯಗಳನ್ನ ಪಡ್ಕೊಂಡಿದ್ದೀರಿ, ಸಾಕಷ್ಟು ಏಳು ಬೀಳುಗಳನ್ನ ಕಾಣ್ತಾ ಇದ್ದೀರಿ. ವೇದಿಕೆಯ ಮೇಲಿರ್ತಕ್ಕಂಥವರೆಲ್ಲರೂ ಕೂಡ ರೈತ ಕುಟುಂಬಗಳಲ್ಲಿ, ಬಡ ಕುಟುಂಬಗಳಲ್ಲಿ ಹುಟ್ಟಿ ಬೆಳೆದು ಸಾಧನೆ ಮಾಡಿದವರು. ಆ ತಲೆಮಾರು ಬೇರೆ, ನಿಮ್ಮ ತಲೆಮಾರಿಗೆ ಎಲ್ಲ ಸೌಲಭ್ಯಗಳನ್ನು ಕೂಡ ಮಲ್ಲಿಕಾರ್ಜುನ್ ಸರ್ ಅಂತ ಸಾಕಷ್ಟು ಸಮಾಜ ಸೇವಕರು ನಿಮಗೆ ಬೆನ್ನಿಂದ ಇದ್ದಾರೆ, ಎಲ್ಲ ಅನುಕೂಲಗಳನ್ನು ಕೂಡ ಮಾಡಿಕೊಡಲು ಬಂದಿದ್ದಾರೆ. ಆದರೆ ನೀವು ಅದನ್ನ ಬಳಸ್ಕೊಳ್ಬೇಕು.
ಬಡತನ ಇರಬೇಕು ಮನುಷ್ಯನಿಗೆ. ಬಡತನ ಇಲ್ಲ ಅಂದ್ರೆ, ಶ್ರಮ ಇಲ್ಲ ಅಂದ್ರೆ ನಾವು ಯಾವುದೂ ಸಾಧನೆ ಮಾಡೋಕ್ಕಾಗಲ್ಲ. ನೀವು ಮಾರ್ಕ್ಸ್ ತೆಗೆದುಕೊಂಡಿದ್ದೀರಿ ಅನ್ನೋ ಒಂದೇ ಕಾರಣದಿಂದ ಈ ವೇದಿಕೆಗೆ ಕರೆಸಿ ನಿಮಗೆ ಬಹುಮಾನವನ್ನ ಇಲ್ಲಿ ಕೊಡ್ಲಾಗ್ತಾ ಇಲ್ಲ. ಆ ಬಹುಮಾನಕ್ಕಿಂತಲೂ ಹೆಚ್ಚಿನ ಬೆಲೆಯ ವಸ್ತುಗಳು ನಿಮ್ಮನೆ ಇರಬಹುದು. ಬೇರೆ ಬೇರೆಯವರು ಕೂಡ ಸನ್ಮಾನ ಮಾಡಬಹುದು. ಮುಂದೆ ದೊಡ್ಡ ದೊಡ್ಡ ಉದ್ಯೋಗಕ್ಕೆ ಹೋಗಿ ಮಲ್ಲಿಕಾರ್ಜುನ್ ಸರ್ ಅವ್ರಿಗಿಂತಲೂ ದೊಡ್ಡ ವ್ಯಕ್ತಿಗಳಾಗಿ ದೇಶ ವಿದೇಶಗಳಿಗೂ ತಾವು ಹೋಗ್ಬಹುದು. ನಮ್ಮ ಶಂಕರ್ ಬೆಳ್ಳೂರ್ ಸರ್ ಬಂದಿದ್ದಾರೆ. ಕಳೆದ ಬಾರಿಯೂ ಕೂಡ ನಾವು ತಮಗೆ ವೃತ್ತಿ ಮಾರ್ಗದರ್ಶನ ಮಾಡಿದ್ರು. ಓದುವುದೆಷ್ಟು ಮುಖ್ಯವೋ ಬದುಕಿನಲ್ಲಿ ವೃತ್ತಿಯನ್ನು ಕೂಡ ಆಯ್ಕೆ ಮಾಡಿಕೊಂಡು ಯಶಸ್ಸನ್ನು ಗಳಿಸೋದು ಕೂಡ ಅಷ್ಟೇ ಮುಖ್ಯ. ಅದರ ಬಗ್ಗೆ ಅವರು ಕೂಡ ಡೀಟೈಲ್ ಆಗಿ ಮಾತನಾಡ್ತಾರೆ. ಓದಿ ಪ್ರತಿಭೆಯನ್ನ ಮಾಡಿದಿರಿ. ಈ ಬಾರಿ ಅಂತೂ ಯಾರು ಅತ್ಯುತ್ತಮವಾದ ಮಾರ್ಕ್ಸ್ ಅನ್ನ ತೆಗೆದುಕೊಂಡು ನೀವೆಲ್ಲ ಬಂದಿದ್ದೀರಿ. ಖಂಡಿತ ನೀವೆಲ್ಲ ಸಮಾಜದ ದೃಷ್ಟಿಯಲ್ಲಿ, ಇಲಾಖೆಯ ದೃಷ್ಟಿಯಲ್ಲಿ ತಾವು ಪ್ರತಿಭಾನ್ವಿತರು ಅಂತೇಳಿ ನಾವಾಗ್ಲೇ ಮಾರ್ಕ್ಸ್ ತೆಗೆದುಕೊಂಡ ತಕ್ಷಣನೇ ನೀವೆಲ್ಲ ಸಮಾಜದಲ್ಲಿ ಯಶಸ್ಸನ್ನ ಗಳಿಸಿದಿರಿ ಅಂತ ಅಲ್ಲ, ಅದು ಮೊದಲ ಮೆಟ್ಟಿಲು. ಇನ್ನು ರೆಂಬೆಗಳು ಸಾಕಷ್ಟು ಬೇರೆ ಬೇರೆ ಕಡೆ ಹೋಗ್ತಾ ಇರ್ತವೆ. ಒಳ್ಳೆ ಆರೋಗ್ಯವನ್ನ ಇಟ್ಕೊಳ್ಬೇಕು, ಒಳ್ಳೆ ಹವ್ಯಾಸಗಳನ್ನ ಬೆಳೆಸ್ಕೊಳ್ಬೇಕು, ಒಳ್ಳೆ ಅಭ್ಯಾಸಗಳನ್ನ ರೂಢಿಸ್ಕೊಳ್ಬೇಕು. ನಿಮ್ಗೆ ಯಾರು ಸಹಾಯ ಮಾಡಿದ್ರು, ತಂದೆ ತಾಯಿಗಳಿಂದ ಹಿಡಿದು ಬದುಕಿನಲ್ಲಿ ಯಾರ್ಯಾರು ನಿಮಗೆ ಒಳ್ಳೆಯ ಮಾರ್ಗದರ್ಶನವನ್ನ ಮಾಡಿದ್ದಾರೆ, ಅವರೆಲ್ಲರನ್ನೂ ಕೂಡ ನೆನೆಯುತ್ತಾ ನೆನೆಯುತ್ತಾ ನೀವು ಉತ್ತಮ ಬದುಕನ್ನ ಕಟ್ಟಿಕೊಂಡು ನಮ್ಮ ಜೀವನದ ಪಯಣವನ್ನ ಮುಂದುವರಿಸಬೇಕಾಗಿದೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಹೇಮಗಿರಿ ಶಾಖಾ ಮಠದ ಕಾರ್ಯದರ್ಶಿ ಡಾಕ್ಟರ್ ಜೆ.ಎನ್. ರಾಮಕೃಷ್ಣೇಗೌಡ ಮಾತನಾಡಿ, ಮಲ್ಲಿಕಾರ್ಜುನ ಅವರಂತಹ ಪ್ರಾಮಾಣಿಕ ಕಳಕಳಿ ಹೊಂದಿರುವ ದಕ್ಷ ಅಧಿಕಾರಿಗಳು ಇಂದಿನ ಸಮಾಜಕ್ಕೆ ಬೇಕಾಗಿದ್ದಾರೆ. ಸರಳತೆ, ಸಜ್ಜನಿಕೆ, ಬಡಜನರು ಹಾಗೂ ವಿದ್ಯಾರ್ಥಿಗಳ ಬಗ್ಗೆ ಹೊಂದಿರುವ ಕಾಳಜಿ ಹೊಂದಿರುವ ಜನರು ವಿರಳವಾಗುತ್ತಿರುವ ಸಮಯದಲ್ಲಿ ಮಲ್ಲಿಕಾರ್ಜುನ ಅವರು ಬೆಳ್ಳಿ ಚುಕ್ಕಿಯಂತೆ ಪ್ರಜ್ವಲಿಸುತ್ತಿದ್ದಾರೆ. ಸಮಾಜ ಸೇವಾ ಚಟುವಟಿಕೆಗಳ ಮೂಲಕ ಕೆಆರ್ ಪೇಟೆ ತಾಲೂಕಿನಲ್ಲಿ ಜನಪ್ರಿಯರಾಗಿರುವ ಮಲ್ಲಿಕಾರ್ಜುನ ವಿದ್ಯಾರ್ಥಿಗಳೊಂದಿಗೆ ಸರಳವಾಗಿ ಹುಟ್ಟುಹಬ್ಬ ಆಚರಿಸಿಕೊಂಡು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿ ಗ್ರಾಮೀಣ ವಿದ್ಯಾರ್ಥಿಗಳ ನೈಜ ಪ್ರತಿಭೆಯನ್ನು ಪ್ರೋತ್ಸಾಹಿಸಿ ಸಂಭ್ರಮಿಸುತ್ತಿದ್ದಾರೆ. ಮಲ್ಲಿಕಾರ್ಜುನ ಅವರಂತಹ ಆದರ್ಶ ವ್ಯಕ್ತಿತ್ವ ಹೊಂದಿರುವ ಜನರು ಇಂದಿನ ಸಮಾಜಕ್ಕೆ ಅವಶ್ಯಕವಾಗಿ ಬೇಕಾಗಿದ್ದಾರೆ ಎಂದು ತಿಳಿಸಿ ಶ್ರೀ ಮಠದ ವತಿಯಿಂದ ಸನ್ಮಾನಿಸಿ ಗೌರವಿಸಿದರು.
ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತಾ, ವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಎಲ್ಲ ಹರಗುರು ಚರಮೂರ್ತಿಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ವೇದಿಕೆ ಮೇಲಿರುವಂಥ ಎಲ್ಲ ಅತಿಥಿ ಅಭ್ಯಾಗತರೇ, ಆಸ್ತಿಕ ಮಹಾಶಯರೇ, ಪ್ರತಿಭಾ ಪುರಸ್ಕಾರವನ್ನು ಸ್ವೀಕಾರ ಮಾಡಕ್ಕೆ ಬಂದಿರುವಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪತ್ರಿಕಾ ಮಾಧ್ಯಮ ಸನ್ನಿಹಿತರ ಸಹೋದರರೇ, ಹಾಗೆಯೇ ತಾಯಂದಿರೇ ಹಾಗೂ ಪ್ರೀತಿಯ ಮಕ್ಕಳೇ, ಇವತ್ತಿನ ಬರ್ತ್ಡೇನ ಆಚರಣೆ ಮಾಡ್ಕೋತಿರುವಂಥ ಬರ್ತ್ಡೇ ಬಾಯ್ ಮಲ್ಲಿಕಾರ್ಜುನ್ರವರೇ, ಬಹುಶಃ ಇದುವರೆಗೆ ಮಾತಾಡಿದಂಥ ಎಲ್ಲ ಮಹನೀಯರು ಕೂಡ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡಿದ್ದಾರೆ. ನಾನು ಹೆಚ್ಚು ಸಮಯನೂ ತಗೊಳ್ಳಲ್ಲ, ಯಾಕೆ ಅಂತ ಹೇಳಿದ್ರೆ ನಿಮ್ಮ ತಾಳ್ಮೆ ಪರೀಕ್ಷೆ ಮಾಡೋಕೆ ಆಗ್ತಾ ಇಲ್ಲ. ನಾನು ನೋಡ್ತಾ ಇದ್ದೀನಿ ಬಹಳ ಹೊತ್ತಿಂದ. ಏನೋ ಸನ್ಮಾನ ಮಾಡೋಕ್ಕೆ ಅಂತ ಕರೆಸಿದರೆ, ಪ್ರತಿಭಾ ಪುರಸ್ಕಾರ ಮಾಡೋಕ್ಕೆ ಅಂತ ಕರೆಸಿದ್ದಾರೆ, ಇವರೇನೋ ಕೊರಿತಾನೆ ಇದ್ದಾರೆ ಅಂತ ಹೇಳುವಂಥ ಮನೋಭಾವನೆ ಬರೋದು ಬೇಡ. ಯಾಕೆಂದ್ರೆ ಎಲ್ಲ ಮಕ್ಕಳುಗಳ ಮನಸ್ಥಿತಿ ನನಗೆ ಗೊತ್ತಿದೆ. ನಾನು 40-49 ವರ್ಷ ನಾನು ಮಕ್ಕಳುಗಳ ಜೊತೆಲೇ ಬೆರ್ತಿರೋದು ಗೊತ್ತು ಅವ್ರ ಮನೋಭಾವನೆಗಳು. ಆದರೆ ಈ ಸಂದರ್ಭದಲ್ಲಿ ನಾನು ಹೇಳೋದು ಇಷ್ಟೇ, ಎಲ್ಲ ಪೋಷಕರ ಸಹಕಾರ, ವಿದ್ಯಾರ್ಥಿಗಳ ಶ್ರಮ, ಸಂಸ್ಥೆ ಮತ್ತು ಶಿಕ್ಷಕರ ಪರಿಶ್ರಮದಿಂದ ಬಹುಶಃ ಎಲ್ಲ ವಿದ್ಯಾರ್ಥಿಗಳು ಇವತ್ತು ಉತ್ತೀರ್ಣರಾಗಿದ್ದೀರಿ, ಅದು ಉತ್ತಮ ದರ್ಜೆಯಲ್ಲಿ. ಬಹುಶಃ ಸೀತಾರಾಮ್ ಅವರು ಮಾತಾಡುವಾಗ ಹೇಳ್ತಾ ಇದ್ರು, ಈ ಸರಿಯ ಪರೀಕ್ಷೆ ಹೇಗಿತ್ತು ಅಂತ ಹೇಳಿದ್ರೆ ಪಾರದರ್ಶಕವಾಗಿತ್ತು. ಈ ಸರಿ ನೀವು ಪಾಸ್ ಆಗಿದ್ದೀರಿ ಅಂದ್ರೆ ಮುಂದಿನ ದಿನಗಳಲ್ಲೂ ಕೂಡ ನಿಮ್ಮ ಭವಿಷ್ಯ ತುಂಬಾ ಚೆನ್ನಾಗಿ ಉಜ್ವಲ ಆಗುತ್ತೆ. ಯಾಕಂದ್ರೆ ಗ್ರೇಸ್ ಕೊಡ್ಲಿಲ್ಲ, ಮಾಲ್ ಪ್ರಾಕ್ಟೀಸ್ ಆಗಲಿಲ್ಲ, ಬೇರೆ ಇನ್ನೇನು ಚಟುವಟಿಕೆಗಳಾಗ್ದೇನೆ ಪೂರ್ಣ ಪ್ರಮಾಣದಲ್ಲಿ ನೀವು ಅಂಕಗಳನ್ನು ಪಡೆದು ಇವತ್ತು ತೇರ್ಗಡೆ ಆಗಿದ್ದೀರಿ. ಬಹುಶಃ ಮಲ್ಲಿಕಾರ್ಜುನ್ ಅವರು ಇಂತಹ ಕಾರ್ಯಕ್ರಮವನ್ನು ಹುಟ್ಟುಹಬ್ಬದ ಮುಖಾಂತರ ಮಾಡೋದು ಬಹಳ ಒಂದು ವಿಶೇಷ. ದೊಡ್ಡ ಕೇಕ್ ಕಟ್ ಮಾಡಿ ಅಲ್ಲೊಂದು 100 ಜನ ಬಹಳ VIPಗಳ ಕರೆಸಿ ಕಾರ್ಯಕ್ರಮ ಮಾಡೋದು ಇವತ್ತಿನ ಫ್ಯಾಷನ್ ಹುಟ್ಟಹಬ್ಬ ಅಂತ ಹೇಳೋದು. ಆದ್ರೆ ಬಹುಶಃ ಅವರು ಗ್ರಾಮೀಣ ಪ್ರದೇಶದ ಹಳ್ಳಿಯ ಕೃಷಿಕರ, ರೈತರ, ಕಾರ್ಮಿಕರ, ದುಡಿಯುವಂತರ ಮಕ್ಕಳುಗಳನ್ನ ಕರೆಸಿ ಗುರುತಿಸಿ ಬಹುಶಃ ಇಂತಹ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದಕ್ಕೆ ನಾವು ಯಾವಾಗಲೂ ಕೂಡ ಆಭಾರಿಯಾಗಿರ್ತೀವಿ. ಇದರ ಜೊತೆಗೆ ಈ ಮಲ್ಲಿಕಾರ್ಜುನ್ ಅಭಿಮಾನಿ ಸಂಘದವರಿಗೆ ನಾನು ಒಂದು ಸಣ್ಣ ಕೋರಿಕೆ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಏನು ಅಂತ ಹೇಳಿದ್ರೆ, SSLC ಮತ್ತು PUCಯಲ್ಲಿ ಹೆಚ್ಚು ಅಂಕವನ್ನು ಪಡೆದವರಿಗೆ ಪ್ರತಿ ವರ್ಷ ಅವ್ರ ಹುಟ್ಟಹಬ್ಬದ ಸಂದರ್ಭದಲ್ಲಿ ಕೊಡ್ತಾ ಇದ್ದಾರೆ. ಅದು ತುಂಬಾ ಸಂತೋಷ ಪಡ್ಬೇಕಾದ ವಿಚಾರ. ಆದ್ರೆ ಇಲ್ಲಿಷ್ಟು ಜನ ಇದಾರಲ್ಲ, ಇವರೆಲ್ಲರೂ ಕೂಡ ಯಾವ್ದಾದ್ರು ಕೋರ್ಸಿಗೆ ಮುಂದೆ ಹೋಗ್ತಾರೆ. ಇವರಿಗೆ ಆಯಾ ಕಾಲೇಜುಗಳಲ್ಲಿ ಎಷ್ಟೆಷ್ಟು ಪ್ರಮಾಣದಲ್ಲಿ ಡಿಸ್ಟಿಂಕ್ಷನ್ ಬಂದಿದಾರ, ಫಸ್ಟ್ ಕ್ಲಾಸ್ ಬಂದಿದಾರ, ಟಾಪರ್ಸ್ ಬಂದಿದಾರ, ಅದನ್ನು ಒಂದ್ಸರಿ ಗುರುತಿಸಿ ಮುಂದಿನ ಸರಿಯಿಂದ ದಯಮಾಡಿ ಈ ಮಕ್ಕಳುಗಳಿಗೆ ಮತ್ತೆ ಸಿಕ್ಕುವಂತ ಒಂದು ವ್ಯವಸ್ಥೆಯನ್ನು ಮಾಡಿದ್ರೆ ಬಹುಶಃ ಈ ಹುಟ್ಟುಹಬ್ಬದ ಸಾರ್ಥಕತೆ ಹೆಚ್ಚು ಮಹತ್ವ ಆಗುತ್ತೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರೂ ಕೂಡ ಶುಭವನ್ನು ಕೋರಿ ಮಹಾಸನ್ನಿಧಿಯವರಿಗೆ ಅನಂತ ಧನ್ಯವಾದಗಳನ್ನು
ವ್ಯಕ್ತಿತ್ವ ವಿಕಾಸನ ಮಾರ್ಗದರ್ಶಕ ಶಂಕರ್ ಬೆಳ್ಳೂರು, ವಿಭಾಗೀಯ ಸಾರಿಗೆ ಅಧಿಕಾರಿ ಸಿ.ಟಿ. ಮೂರ್ತಿ, ಕಾಗಿನೆಲೆ ಮಠದ ಅರುಣ ಸಿದ್ದೇಶ್ವರ ಸ್ವಾಮೀಜಿ, ಕಾಪನಹಳ್ಳಿ ಗವಿಮಠದ ಶ್ರೀ ಸ್ವತಂತ್ರ ಚನ್ನವೀರಯ್ಯ ಸ್ವಾಮೀಜಿ, ಬೇಬಿ ಬೆಟ್ಟದ ಶ್ರೀ ಶಿವಬಸವ ಸ್ವಾಮೀಜಿ, ತೆಂಡೆಕೆರೆ ಬಾಳೆಹೊನ್ನೂರು ಶಾಖಾ ಮಠದ ಶ್ರೀ ಗಂಗಾಧರ ಶಿವಾಚಾರ್ಯ ಸ್ವಾಮೀಜಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಸೀತಾರಾಂ, ಮಂಡ್ಯ ಆರ್.ಟಿ.ಒ ಹೇಮಾವತಿ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಚೀಫ್ ಇಂಜಿನಿಯರ್ ರಮೇಂದ್ರ, ಟೊಯೋಟಾ ಕಿರ್ಲೋಸ್ಕರ್ ಕಂಪನಿಯ ಇಂಜಿನಿಯರ್ ರಮೇಶ್, ಮುಖಂಡರಾದ ಮಯೂರ್, ಶರತ್ ಚಂದ್ರ ಹೆಗಡೆ, ರಾಘವೇಂದ್ರ ಪ್ರಸಾದ್, ಕಾಂಟ್ರಾಕ್ಟರ್ ಚನ್ನೇಗೌಡ, ಉದ್ಯಮಿ ಕೆ. ಸುರೇಶ್, ಮಹಾರಾಷ್ಟ್ರ ಕುರುಬರ ಸಂಘದ ಅಧ್ಯಕ್ಷ ಯೋಗೇಶ್ ಗೌಡ, ಆದಿಹಳ್ಳಿ ರಮೇಶ್, ಮಿಲಿಟರಿ ಸುಕುಮಾರ್, ಬಸ್ತಿ ರಂಗಪ್ಪ ಸೇರಿದಂತೆ ಸಾವಿರಾರು ಜನರು ಮಲ್ಲಿಕಾರ್ಜುನ ಅವರ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಡಾಕ್ಟರ್ ಕೆ.ಆರ್. ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.